ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಇ ಓ ಉಮೇಶ್ ರವರು ಉದ್ಘಾಟನೆ ನೆರವೇರಿಸಿದರು. ನಂತರ ವಲಯ ಮೇಲ್ವಿಚಾರಕರು ಕುಮಾರಿ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಮಹಿಳಾ ದಿನ ಆಚರಣೆ ಪ್ರತಿ ವರ್ಷ ಮಾರ್ಚ್ 8ರಂದು ಜಾಗತಿಕವಾಗಿ ಆಚರಣೆ ಮಾಡಲಾಗುತ್ತದೆ. ಈ ದಿನವನ್ನು ಬಹಳ ಸಂತೋಷವಾಗಿ ಶಾಲಾ, ಕಾಲೇಜು, ಕಚೇರಿಗಳಲ್ಲೂ ಸಹ ಇಂದು ಆಚರಣೆ ಮಾಡಲಾಗುತ್ತದೆ. ಪ್ರತಿ ಕುಟುಂಬ ದೇಶದ ದೊಡ್ಡ ಸೈನಿಕ ಶಕ್ತಿ ಎಂದೇ ಮಹಿಳೆಯರನ್ನು ಬಣ್ಣಿಸಲಾಗುತ್ತದೆ. ಅಂದು ಅವರ ಕೊಡುಗೆಗಳನ್ನು ನೆನೆದು ಸ್ಮರಿಸುವ ದಿನವಾಗಿಯೂ ಈಗ ಈ ದಿನವನ್ನು ಆಚರಣೆ ಮಾಡಲಾಗುತ್ತದೆ ಎಂದರು. ಕಾರ್ಯಕ್ರಮದ ನಿರೂಪಣೆಯನ್ನು ಪೂಜಾರವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಅಕೌಂಟೆಂಟ್ ಶಶಿಕಲಾ,ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು ದೀಪಿಕ್ ಹಾಗೂ ಮುಂತಾದವರು ಹಾಜರಿದ್ದರು. ವರದಿ:ಮಣಿಕಂಠ ನಾಯಕ್, ಚಾಮರಾಜನಗರ.
ಮಾಡುವಂತ ಹಿಂದೆ ಕೆಲವೊಂದು ಅನೇಕ ಶಕ್ತಿಗಳು ಇದರ ಹಿಂದೆ ಇದ್ದಾವೆ. ಹೋರಾಟಕ್ಕಾಗಿ ಮಾಡಿರುವಂಥದ್ದು, ತನ್ನ ಹಕ್ಕನ್ನು ಪಡ್ಕೊಳ್ಳೋದಕ್ಕಾಗಿ ಮಾಡಿರುವಂಥದ್ದಾಗಿರ್ಬೋದು, ಅಥವಾ ತಾನು ಒಂದು ಮಹಿಳೆ ಅನ್ನೋದನ್ನ ಅಲ್ಲಿ ತೋರ್ಪಡಿಸ್ಕೊಳ್ಳಿಕ್ಕೆ ಆಗಿರುವಂಥದ್ದಾಗಿರ್ಬೋದು. ಎಲ್ಲಿ ನಡೆದಿದ್ದು, ತಾನೊಂದು ಕಾರ್ಮಿಕ ಕೆಲಸವನ್ನ ನಿರ್ವಹಿಸುವಂತ ಜಾಗದಲ್ಲಿ ತಾನೊಂದು ಮಹಿಳೆ ಅನ್ನೋದನ್ನ ತೋರ್ಪಡಿಸ್ಕೊಳ್ಳುವಂಥ ಸಂದರ್ಭ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ನಮ್ಮ ಸಾಹೇಬ್ರನ್ನ ಆಕ್ಚುಲಿ ನಿನ್ನೆ ನನಗೆ ಅನಿರೀಕ್ಷಿತವಾಗಿ ಮಹಿಳಾ ದಿನಾಚರಣೆ ನೆನಪಾಯಿತು. ಯಾಕೆಂದ್ರೆ ಕೆಲಸದ ಒತ್ತಡದಲ್ಲಿ ನಾವು ಎಲ್ಲ ಮರ್ತೋಗಿದ್ವಿ. ಕೆಲವೊಂದು ಮಹಿಳೆಯರು ಈ ಒಂದು ಕೆಲಸವನ್ನ ನಿರ್ವಹಿಸಲಿಕ್ಕೆ ಬಂದಾಗ ಅವರೇ ನೆನಪಿಸ್ಕೊಂಡ್ರು, ಮೇಡಮ್ ನಾಳೆ ಮಹಿಳಾ ದಿನಾಚರಣೆ, ಸೊ ಏನ್ ಮಾಡ್ಬೇಕು ಅಂದಾಗ ನಮ್ಮ ತಾಲೂಕಲ್ಲಿ ನಾವು ಇದುವರೆಗೂ ಕೂಡ ಮಹಿಳಾ ದಿನಾಚರಣೆಯನ್ನ ಆಚರಿಸಿಲ್ಲ, ಕೇವಲ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೇವೆ. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ನಾವು ಎಷ್ಟು ಕೆಲಸ ಇದೆ ಅದರ ಜೊತೆಗೆ ಇದು ಒಂದು ಕಾರ್ಯಕ್ರಮವನ್ನ ಮಾಡೋಣ ಮೇಡಮ್ ಅಂತ ಹೇಳಿ ಅಷ್ಟು ಸಾಧಾರಣವಾಗಿ ಮಾಡ್ಲಿಕ್ಕೆ ಅಂತ ಹೇಳಿ ನಮ್ಮ ಮಹಿಳೆಯರು ಕೆಲವರು ಅಲ್ಲೇ ಕೂತು ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನ ತೋರಿಸಿದ್ರು. ಆ ಸಂದರ್ಭದಲ್ಲಿ ನೆನಪಾಗಿದ್ದು ನಮ್ಗೆ EO sir. ಆ EO sir ನೆನಪಾದಾಗ ನಾವು ತಕ್ಷಣ ಕಾಲ್ ಮಾಡಿದ್ದು. ನಾನು ಪ್ರತಿದಿನ ಸಾಹೇಬ್ರ ಹತ್ರ ಮಾತಾಡ್ತಾನೆ ಇರ್ತೀನಿ. ಸೊ ಅದು MBKನೇ ಮಾಡ್ಬೇಕು ಅನ್ನೋದೊಂದು ಹಾಗೆ ಅವರೇ ಕಾಲ್ ಮಾಡಿದ್ರು, 2 ಸರಿ ಮಾಡಿದ್ರು, 3 ಸರಿ ಮಾಡಿದ್ರು, 4ನೇ ಸರಿ ಸಾಹೇಬ್ರು ತೆಗ್ದೇ ತೆಗಿತಾರೆ ಕಾಲ್ ಮಾಡಿ ಅಂತ ಹೇಳಿದೆ.
ಯಾರು ಮಾಡಿದ್ ನನ್ನ ಹತ್ರ ಮಾತಾಡಿದ್ರೆ?
ಯಾಕಂದ್ರೆ ನಿನ್ನೆ ಆ ಥರ ಒತ್ತಡ ಸಾಹೇಬ್ರಿಗಿತ್ತು. ಹಾಗಾಗಿ ಸಾಹೇಬ್ರು ತುಂಬಾ ಖುಷಿಯಿಂದ ಒಪ್ಕೊಂಡ್ರು. ಅದನ್ನು ನನಗೆ ಎಷ್ಟು ಖುಷಿ ಆಯ್ತು ನಮ್ಗೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಅಷ್ಟು ಆಸಕ್ತಿಯಿಂದ ಆ ಕೆಲಸವನ್ನ ಮಾಡ್ಲಿಕ್ಕೆ ಮುಂದೆ ಬಂದ್ರು. ಸೊ ಅವ್ರದ್ದು ಕನ್ಫರ್ಮ್ ಆಯ್ತು. ಕೊನೆಗೆ ನಾವು DS ಮೇಡಮ್ಗೆ ಮಾಡಿದ್ವಿ. DS madam full ಖುಷಿ ಪಟ್ರು. ಏನಂತ ಹೇಳಿದ್ರೆ, ಯಾವ ತಾಲೂಕು ಕೂಡ ನಮ್ಗೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿಲ್ಲ, ಸೊ ಹನೂರು ತಾಲೂಕು ಅವರು ಕರೀತಾ ಇದ್ದೀರಾ, ಹಾಗಾಗಿ ನನಗೆ ಒಂದು ಇದೇ ಒಂದು ಕಾರ್ಯಕ್ರಮ ಬೇರೆ ಒಂದು ಜಾಗದಲ್ಲಿ ಗುರುತಿಸ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ಬರ್ಲಿಕ್ಕಾಗ್ತಿಲ್ಲ, ಸೊ ಎಲ್ರಿಗೂ ಒಂದು ಶುಭಾಶಯಗಳನ್ನ ಹೇಳಿ ಅನ್ನುವಂತಹ ಒಂದು ಮಾತನ್ನ ಅವರು ಹೇಳಿದ್ರು. ಸೊ ಅದು ಒಂದಾಯ್ತು. ತದನಂತರದಲ್ಲಿ ಇನ್ನು ನಮಗೆ ಬೇಕಾಗಿರೋಂಥ main target Deepak sir. So ಅವ್ರಿಗೆ ಕಾಲ್ ಮಾಡಿಸಿದ್ರು. ಎಲ್ಲವೂ ಕೂಡ ನಮ್ಮ MBKಗಳೇ ಮಾಡಿದ್ದು, ಅದನ್ನ ನಾನು ಯಾರಿಗೂ ಏನೂ ಹೇಳ್ಕೊಟ್ಟಿಲ್ಲ. ಸೊ ಅವರೇ ಅದನ್ನೆಲ್ಲನೂ ಕೂಡ ಮಾಡಿದ್ರು. ಸೊ ಸರ್ ಕೂಡ ಒತ್ತಡದಲ್ಲೇ ಇದ್ರು ನಿನ್ನೆ. ಸೊ ಹಾಗಾಗಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಅದಾದ ನಂತರ ಇನ್ನು ನಮಗೆ ಕಿಶೋರ್ ಸರ್, ಗೋವಿಂದರಾಜ್ ಸರ್ ಎಲ್ರಿಗೂ ಕೂಡ ಒಂದು ವೃತ್ತಿಯಲ್ಲಿ ನಾವು ಕಾಲ್ ಮಾಡಿ ನಮ್ಮ ಕೃಷಿ ಸಖಿ, ಪಶು ಸಖಿ, LCRP, MBK ಎಲ್ಲರೂ ಕೂಡ ಅಸೆಂಬಲ್ ಆಗಿ ಈ ದಿನ ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಒಂದು ಸಾಧಾರಣವಾಗಿ ಮಾಡಿದ್ರು ಕೂಡ ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸ್ಕೊಟ್ರು. ಅದು ಕೂಡ ಇವತ್ತು ರಜಾದ ದಿನ ಆದ್ರೂ ಕೂಡ ನಮ್ಮ ಆಫೀಸ್ನಲ್ಲಿ ಕೆಲಸ ನಿರ್ವಹಿಸುವಂತಹ ನಮ್ಮ ಸಿಬ್ಬಂದಿಗಳಾದಂಥ ಸುರೇಶು ಹಾಗೂ ಮಂಜು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಮಾಡ್ಲಿಕ್ಕೆ ಅವರು ನಮಗೆ ಕೈಯನ್ನು ಜೋಡಿಸ್ಕೊಟ್ರು. ನಾನು ಹೇಳುವಂಥದ್ದು ಮಹಿಳೆಯರಿಗೆ, ಇವರೆಲ್ಲರೂ ಇಷ್ಟೊಂದೆಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನನಗೆ ಒಂದು, ನಾನು ಈ ಸಂದರ್ಭದಲ್ಲಿ ನಾನೊಂದು ಮಹಿಳೆಯಾಗಿ ನಮ್ಮ ಸಾಹೇಬ್ರ ಬಗ್ಗೆ ನಾನು ಮಾತಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಅವ್ರ ಜೊತೆ ನಾನೊಂದು 6 ವರ್ಷದಿಂದನೂ ಒಂದಲ್ಲ ಒಂದ್ ಕಡೆ ಕೊಳ್ಳೇಗಾಲ ಕೆಲಸ ಮಾಡಿದೆ, ಹನೂರು ಕೆಲಸ ಮಾಡಿದೆ. ಸೊ ತದನಂತರ ನಾನು ಇಲ್ಲಿ ಬಂದೆ, ಈ ಯಳಂದೂರು ಕೆಲಸ ಮಾಡಿದೆ, ಮತ್ತೆ ಇಲ್ಲೇ ನಂಗೆ ಸಿಕ್ತು, ಮತ್ತೆ ಅವರೇ ಸಿಕ್ಕಿದ್ರು ನನಗೆ. ಸೊ ನನ್ಗೆ ಆಗ ಅನ್ಸಿದ್ದು, ಇಲ್ಲಿ ಎಲ್ಲಿ ಯಾರಿಗೂ ಗೊತ್ತಿಲ್ಲ ಸಾಹೇಬ್ರು, ಬಟ್ ನನಗೊಬ್ರಿಗೆ ಗೊತ್ತಿದ್ದು ಸಾಹೇಬ್ರಂದ್ರೆ ಹೇಗೆ, ಎಲ್ಲರೂ ನನ್ನೇ ಕೇಳುವಂಥವ್ರು ಸಾಹೇಬ್ರು ಹೇಗೆ. ಆಗ ನನ್ಗೆ ಅನ್ಸಿದ್ದು ಏನಂತ ಹೇಳಿದ್ರೆ, ನಿಜ ಸಾಹೇಬ್ರಿಗೆ ಒಳ್ಳೆ ಹಾರ್ಟ್ ಇದೆ. ಸೊ ಅವರು ಕೆಲಸ ಮಾಡುವಂಥವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ, ಉತ್ಸಾಹ ಕೊಡ್ತಾರೆ. ಇವತ್ತವ್ರಿಗೆ ಎಲ್ಲರೂ ಬೈಸ್ಕೊಂಡಿದ್ದಾರೆ ಆಫೀಸ್ ಒಳಗಡೆ, ನಾನಂತೂ ಬೈಸ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ನಾನು ಕೆಲಸ ಮಾಡುವಂಥದ್ದು ಅವರಿಗೆ ಖುಷಿ ಇರ್ಬೋದು. ಸೊ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾನು ಈ ದಿನನೇ ಅಲ್ಲ, ಪ್ರತಿದಿನನೂ ಮುಂಚೂಣಿಯಲ್ಲಿ ಇರ್ತೆ. ಒಂದಷ್ಟು ದಿನಗಳು ನಾನು ಅನಾರೋಗ್ಯದ ನಿಯಮಿತವಾಗಿದ್ದಾಗ ಸಾಹೇಬ್ರಿಗೆ ನೋವಾಗಿತ್ತು, ಹೇಗೆ ಆಕ್ಟಿವ್ ಆಗಿದ್ದಂಥ ಮಹಿಳೆ ಈ ರೀತಿಯಾಗಿ ಆದ್ಲಲ್ಲ ಅನ್ನೋಂಥ ನೋವು ಅವರಿಗಿದ್ದು ನನ್ಗೊಂದು ಸ್ವಲ್ಪ ಆ ವಿಚಾರಗಳನ್ನ ನನ್ನ ಹತ್ರ ಮಾತಾಡಿದ್ರು. ಅವಾಗ ನಂಗೆ ಅನ್ಸಿದ್ದು, ನಾನು ಎಲ್ಲೂ ಕೂಡ ಎಡವಿಲ್ಲ. ಸೊ ಆರೋಗ್ಯದಲ್ಲಿ ನಡೆಯೋ ಕಾಲ ಎಡವಿದೆ. ಸೊ ಹಾಗಾಗಿ ಆಗ ಸ್ವಲ್ಪ ಏರುಪೇರು ಆಗಿದ್ದೇವೆ. ಸೊ ನಾನು ಮತ್ತೆ ಕುಮಾರಿಯಾಗಿ ಬಂದೇ ಬರ್ತೀನಿ ಅನ್ನೋಂಥ ಒಂದು ಶಕ್ತಿ ನನ್ನ ಹತ್ರ. ಸೊ ಹಾಗಾಗಿ ಇವತ್ತು ನಾನು ಈ ಜಾಗದಲ್ಲಿ ನಿಂತಿದ್ದೇನೆ ಅಂದ್ರೆ ನನ್ನಿಂದ ಅನೇಕ ಕೈಗಳು ಕೂಡ ಕೆಲಸ ಮಾಡಿದೆ. ಸಾಹೇಬ್ರು ನನ್ಗೆ ಎಷ್ಟು ಪ್ರೋತ್ಸಾಹವನ್ನ ಕೊಡ್ತಾರೆ. ನಾನು ಯಾವುದೇ ಫೈಲ್ ತಂದ್ರು, ಯಾವುದೇ ಒಂದು ಕೆಲಸವನ್ನ ನಾನೇ ಮಾಡ್ತೀನಿ ಸರ್ ಅಂತ ಹೇಳಿದ್ರು, ಇವತ್ತವರೆಗೂ ಅವರು ನೀವು ಮಾಡಬೇಡಿ ಅಥವಾ ನಿಮ್ಗೆ ಇದಕ್ಕೂ ಸಂಬಂಧ ಇಲ್ಲ, ಈ ಆಫೀಸಲ್ಲಿ ನೀವು ಒಂದು ನೌಕರಿ ಆಗಿರಿ ಯಾವತ್ತೂ ಹೇಳಿಲ್ಲ ನನಗೆ. ಸರ್, ನಿಮ್ಗೆ ನಾನು ಎಷ್ಟು ಋಣಿಯಾಗಿರ್ತೀನಿ ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ನಾನು ನಿಮಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂತಂದ್ರೆ ಎಲ್ಲ ಅಧಿಕಾರಿಗಳು ಎಲ್ಲ ತಾಲೂಕಲ್ಲೂ ಒಂದೊಂದು ವಿಚಾರವನ್ನ ಹೇಳ್ತಾರೆ, ನಮ್ಮ ಸಾಹೇಬ್ರು ಹೀಗೆ, ನಮ್ಮ ಸಾಹೇಬ್ರು ಹಾಗೆ. ನಾನು ಇವತ್ತವರೆಗೂ ಈ ಸಾಹೇಬ್ರ ಬಗ್ಗೆ ಏನೂ ಹೇಳಕ್ಕಿಲ್ಲ ನನ್ನ ಹತ್ರ ಪದಗಳು. ಯಾಕಿಲ್ಲ ಅಂತ ಹೇಳಿದ್ರೆ ಅವ್ರು ನನ್ಗೇನು ಹೇಳೇ ಇಲ್ಲ. ಸೊ ನಾನು ಏನು ಹೇಳಕ್ಕಾಗುತ್ತೆ ಅಲ್ಲಿ? ಆ ಸಂದರ್ಭದಲ್ಲೂ ಕೆಲವೊಂದು ಫೈಲ್ಗಳನ್ನು ನಾನು ಇಲ್ಲಿ ಬರೆದು ಕೆಲವ್ರ ಹತ್ರ ಕೊಟ್ಟು ಕಳಿಸ್ತಿದ್ದೀನಿ. ನಾನು ಎಕ್ಸ್ಪ್ಲೈನೇ ಮಾಡೋಕ್ಕಾಗಿರಲ್ಲ ಸಾಹೇಬ್ರಿಗೆ. ಸೊ ಎಷ್ಟೋ ಸರಿ ನಮ್ಮ ದೀಪಕ್ ಸರ್ ಹತ್ರನೂ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ ಫೈಲ್, ಸರ್ ಈಗ ಸಾಹೇಬ್ರಲ್ಲಿ ಇದ್ದಾರೆ ಸೈನ್ ಹಾಕ್ಸಿ. ಸೊ ಅವ್ರಿಗೇನೂ ಮಾತಾಡಿರಲ್ಲ ರೀ, ನಿಮ್ಮ ಸಾಹೇಬ್ರು ಏನೂ ಮಾತಾಡಲಿಲ್ಲ. ಸೊ ನಮ್ಮ ಸಾಹೇಬ್ರು ಹಂಗೆ ಸರ್, ನಾ ಹೇಳೋದು ಹಂಗೆ ಸರ್ ನಮ್ಮ ಸಾಹೇಬ್ರು. ಆ ರೀತಿಯಾಗಿ ನನ್ನ ಮೇಲೆ ಅವ್ರಿಟ್ಟಂಥ ಗೌರವ ಅಪಾರವಾಗಿದೆ. ಸೊ ಎಲ್ಲರೂ ಒಂಥರ ಆದ್ರೂ ಈ ಆಫೀಸ್ ಸ್ಟಾಫ್, ನಾನೊಂದು ಮಹಿಳೆ, ನಾನೊಬ್ಳು ಇಲ್ಲಿ ಸೀನಿಯರ್ ಅನ್ನುವಂಥದ್ದನ್ನ ಹೊರಗಿಟ್ಟರು ಕೂಡ ಅವರು ನನ್ನ ಬಗ್ಗೆ ಅಪಾರವಾದ ಗೌರವವನ್ನು ಕೊಡ್ತಾರೆ. ಸೊ ಈ ಜಾಗದಲ್ಲಿ ನೀವೇ ಆಗಿ ಮಹಿಳೆ ಇಲ್ಲಿ ಬಂದರೂ ಕೂಡ ನಮ್ಮ ಆಫೀಸಲ್ಲಿ ಮೇಡಮ್ ಇಲ್ಲ, ಮೇಡಮ್ ಇಲ್ಲದೆ ಇದ್ರು ನೀವು ಕೂತ್ಕೊಳ್ಳಿ, ಎಷ್ಟೋ ಸರಿ ನಿಮ್ಮೆಲ್ಲರಿಗೂ ಸಿಕ್ಕಿದ್ದಾರೆ, ಹೌದಾ? ಇದು ಎಲ್ಲೂ ಸಿಕ್ಕಲ್ಲ ಈ ಆಫೀಸಲ್ಲಿ. ಯಾಕೆಂದ್ರೆ ನಮ್ಮ ಪ್ಯೂನ್ಸಿಂದ ಹಿಡಿದು ಅಧಿಕಾರಿ ವರ್ಗದವ್ರು ಎಲ್ಲರೂ ಕೂಡ ಮೇಡಮ್ ನಿಮ್ಮ ಸ್ಟಾಫ್ ಇಲ್ಲಿ ಬಂದು ಕೂತಿದ್ದಾರೆ, ಸೊ ನೀವಿಲ್ಲ ಏನು ಹೇಳಿ ಕಳಿಸ್ಬೇಕು ನಾವು, ಆ ರೀತಿ ಹೇಳಿ ಕಳಿಸ್ತಾರೆ. ಸೊ ನಾನು ಹೇಳುವಂಥದ್ದು ಇಂದು ಇದನ್ನೆಲ್ಲ ಯಾಕೆ ಸ್ಮರಣೀಯ ಮಾಡ್ಕೋಬೇಕಂತ ಹೇಳಿದ್ರೆ, ಕೆಲವೊಂದು ಸಪೋರ್ಟಿಂದ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಕೆಲವೊಂದು ಕೈ ಜೋಡಿಸಿದಾಗ ಮಾತ್ರ ಎರಡು ಚಪ್ಪಾಳೆಯನ್ನ ಕೇಳಿಸ್ಕೊಳ್ಳೋ ಸಾಧ್ಯ. ಇವತ್ತು ಮಹಿಳೆ ಅನೇಕ ರಂಗಗಳಲ್ಲಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ದಿನಂಪ್ರತಿ ಕುಮಾರಿ ಮೇಡಮ್ಗೆ ಏನ್ ಕಷ್ಟ ಇರ್ಬೋದು? ನೋ, ಕಷ್ಟ ಇದೆ ನನಗೂ. ಸೊ ಹೋರಾಟ ಇದೆ ನನ್ನ ಜೀವನದಲ್ಲಿ ಪ್ರತಿ ನಿತ್ಯನೂ ಕೂಡ ನಾನು ಹೋರಾಟದ ಜೀವನವನ್ನ ನಡೆಸಬೇಕಾಗುತ್ತೆ. ಮಹಿಳೆ ಸಾಹೇಬ್ರ ಮಿಸ್ಸಸ್ಗೆ ತೊಂದರೆ ಇಲ್ವಾ, ಯೋಚನೆ ಇಲ್ವಾ, ಸಮಸ್ಯೆ ಇಲ್ವಾ? ಸೊ ಅವರು ಒಂದು ಮಹಿಳೆ, ಆ ಕುಟುಂಬವನ್ನು ಒಂದು ರೂಪುರೇಷೆಗಳನ್ನ ಗುರುತಿಸ್ಬೇಕಂದ್ರೆ ಆಕೆನೂ ಕೂಡ ಒಬ್ಬ ಮಹಿಳೆ ಅಂತ ಗುರುತಿಸ್ತಾರೆ. ಸೊ ಇಲ್ಲಿ ಕೂತಂತ ಮಹಿಳೆ ಕೂಡ ಒಂದು ಮಹಿಳೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.